ಹಾಗಾಗಿ ಇವತ್ತು ನೀವೆಲ್ಲ ಬಂದಿಷ್ಟು ಇಷ್ಟೊತ್ತು 4:30ಕ್ಕೆ ಸ್ಟಾರ್ಟ್ ಆಯಿತು, ನೀವು ಬಂದಿದ್ದು ಸ್ವಲ್ಪ ಲೇಟು. ಆದರೂ ನಾವು ಕಾರ್ಯಕ್ರಮ ತಿಂಡಿ ತಿಂಗಳು ಒಂದೇ ಸ್ಟಾರ್ಟ್ ಮಾಡಿದ್ದೀವಿ. ಭಾಳ ತಾಳ್ಮೆಯಿಂದ ಕೂತ್ಕೊಂಡು ಎಲ್ಲ ವಿಚಾರಗಳನ್ನ ಕೇಳಿದ್ದೀರಾ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಹೋರಾಟ ಮಾಡಿದ್ರೆ, ಹೋರಾಟವನ್ನು ಮಾಡಿ ನಾವು ತಾಲೂಕ್ ಪಂಚಾಯತಿ, ZP ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ನಾವು ವಿಜಯಿಗಳಾಗಬೇಕು. ಅದರಿಂದ ಇವತ್ತಿಂದಲೇ ಶುರು ಮಾಡಿ ನಾನು ಒಂದೊಂದು ವಾರ್ಡು ಮುಗಿಸ್ಕೊಂಡು ಪಂಚಾಯತಿಯವರು ಎಲ್ಲ ಮೀಟಿಂಗ್ ಎಲ್ಲ ಮಾಡ್ತೀನಿ. 2 ತಿಂಗಳು ಸತತವಾಗಿ ಎಲ್ಲ ಮುಗಿಸಿ ಎಲ್ಲ ಪದಾಧಿಕಾರಿಗಳು ಮಾಡಿ ಬೂತ್ ಕಮಿಟಿ ಮಾಡಿ ಎಲ್ಲ ಮೆಂಬರ್ಶಿಪ್ಪು ಕಮ್ಮಿ ಅಂದರೂ ನಮ್ಮ ಕ್ಷೇತ್ರದಿಂದ 1 ಲಕ್ಷನಾರು ಮಾಡಬೇಕು ಅಂತೇಳಿ ನೀವೆಲ್ಲ ಒಂದು ನಿಶ್ಚಯವನ್ನು ಮಾಡಬೇಕು. ನಾನು ಒಬ್ಬನಿಂದ ಸಾಧ್ಯ ಇಲ್ಲ, ನೀವೆಲ್ಲ ಕೈ ಜೋಡಿಸ್ಬೇಕು. ಒಂದು ಬೂತ್ಗೆ 25ರಿಂದ 50 ಜನ ಮೆಂಬರ್ಶಿಪ್ ಮಾಡಿದ್ರೆ ಇವತ್ತು ನಮ್ಮದು 490, 560 ಬೂತ್ ಇರೋದು, 560 ಬೂತ್ ಇದೆ. 560 ಬೂತಲ್ಲಿ ಒಂದು ಬೂತ್ಗೆ ಒಂದು 50-50 ಜನ ಮಾಡಿದ್ರು ಸುಮಾರು ಮೆಂಬರ್ಶಿಪ್ ಆಗ್ತದೆ. ಅದಕ್ಕೆ ನಿಮ್ಮ ಸಹಕಾರವನ್ನು, ನಿಮ್ಮ ಸಹಾಯವನ್ನು ಕೋರ್ಕೊಳ್ಳೋದಕ್ಕೆ ಈ ಸಭೆಯನ್ನು ಮಾಡ್ತಾಯಿದ್ದೀನಿ. ಏನು 7ನೇ ತಾರೀಕು ತವರೆಕೆರಲ್ಲೇ ಮಾಡಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ನಿಮ್ಮೆಲ್ಲರ ಒಪ್ಪಿಗೆಯನ್ನು ಸೂಚಿಸಬೇಕು, ಅಥವಾ ನಿಮ್ಮ ನಾವೇ ಏಕಾಏಕಿ ಗೌಡರ ತೀರ್ಮಾನ ಮಾಡೋದು ನಾವು ಕೇಳ್ಕೊಂಡ್ಬಂದು ಅನ್ನೋ ಭಾವನೆ ಬರಬಾರ್ದು. ನಿಮ್ಮ ತಲೆಗಳಿಂದ ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಯಾರ ಇದ್ದರೆ ಬೇರೆ ತಮ್ಮ ಅಭಿಪ್ರಾಯಗಳಿಂದ ತಿಳಿಸಿ. ಹಾಗಾಗಿ ಇವತ್ತು ನೀವೆಲ್ಲ ಬಂದಿಷ್ಟು ಇಷ್ಟೊತ್ತು 4:30ಕ್ಕೆ ಸ್ಟಾರ್ಟ್ ಆಯಿತು, ನೀವು ಬಂದಿದ್ದು ಸ್ವಲ್ಪ ಲೇಟು. ಆದರೂ ನಾವು ಕಾರ್ಯಕ್ರಮ ತಿಂಡಿ ತಿಂಗಳು ಒಂದೇ ಸ್ಟಾರ್ಟ್ ಮಾಡಿದ್ದೀವಿ. ಭಾಳ ತಾಳ್ಮೆಯಿಂದ ಕೂತ್ಕೊಂಡು ಎಲ್ಲ ವಿಚಾರಗಳನ್ನ ಕೇಳಿದ್ದೀರಾ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಹೋರಾಟ ಮಾಡಿದ್ರೆ, ಹೋರಾಟವನ್ನು ಮಾಡಿ ನಾವು ತಾಲೂಕ್ ಪಂಚಾಯತಿ, ZP ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ನಾವು ವಿಜಯಿಗಳಾಗಬೇಕು. ಅದರಿಂದ ಇವತ್ತಿಂದಲೇ ಶುರು ಮಾಡಿ ನಾನು ಒಂದೊಂದು ವಾರ್ಡು ಮುಗಿಸ್ಕೊಂಡು ಪಂಚಾಯತಿಯವರು ಎಲ್ಲ ಮೀಟಿಂಗ್ ಎಲ್ಲ ಮಾಡ್ತೀನಿ. 2 ತಿಂಗಳು ಸತತವಾಗಿ ಎಲ್ಲ ಮುಗಿಸಿ ಎಲ್ಲ ಪದಾಧಿಕಾರಿಗಳು ಮಾಡಿ ಬೂತ್ ಕಮಿಟಿ ಮಾಡಿ ಎಲ್ಲ ಮೆಂಬರ್ಶಿಪ್ಪು ಕಮ್ಮಿ ಅಂದರೂ ನಮ್ಮ ಕ್ಷೇತ್ರದಿಂದ 1 ಲಕ್ಷನಾರು ಮಾಡಬೇಕು ಅಂತೇಳಿ ನೀವೆಲ್ಲ ಒಂದು ನಿಶ್ಚಯವನ್ನು ಮಾಡಬೇಕು. ನಾನು ಒಬ್ಬನಿಂದ ಸಾಧ್ಯ ಇಲ್ಲ, ನೀವೆಲ್ಲ ಕೈ ಜೋಡಿಸ್ಬೇಕು. ಒಂದು ಬೂತ್ಗೆ 25ರಿಂದ 50 ಜನ ಮೆಂಬರ್ಶಿಪ್ ಮಾಡಿದ್ರೆ ಇವತ್ತು ನಮ್ಮದು 500, 490, 550 ಬೂತ್ ಇರೋದು, 560 ಬೂತ್ ಇದೆ. 560 ಬೂತಲ್ಲಿ ಒಂದು ಬೂತ್ಗೆ ಒಂದು 50 ಜನ ಮಾಡಿದ್ರು ಸುಮಾರು ಮೆಂಬರ್ಶಿಪ್ ಆಗ್ತದೆ. ಅದಕ್ಕೆ ನಿಮ್ಮ ಸಹಕಾರವನ್ನು, ನಿಮ್ಮ ಸಹಾಯವನ್ನು ಕೋರ್ಕೊಳ್ಳೋದಕ್ಕೆ ಈ ಸಭೆಯನ್ನು ಮಾಡ್ತಾಯಿದ್ದೀನಿ. ಏನು 7ನೇ ತಾರೀಕು ತವರೆಕೆಯಲ್ಲೇ ಮಾಡಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ನಿಮ್ಮೆಲ್ಲರ ಒಪ್ಪಿಗೆಯನ್ನು ಸೂಚಿಸಬೇಕು, ಅಥವಾ ನಿಮ್ಮ ನಾವೇ ಏಕಾಏಕಿ ಗೌಡರ ತೀರ್ಮಾನ ಮಾಡೋದು ನಾವು ಕೇಳ್ಕೊಂಡ್ಬಂದು ನಾವು ಭಾವನೆ ಬರಬಾರ್ದು, ನಿಮ್ಮ ತಲೆಗಳಿಂದ ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಯಾರಿದ್ದೆ ಬೇರೆ ತಮ್ಮ ಅಭಿಪ್ರಾಯಗಳಿಂದ ತಿಳಿಸಿ.